ಮಲೆನಾಡು ಭಾಗದಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆ ಹಾವಳಿ ಹೆಚ್ಚುತ್ತಿದ್ದು ಜನರು ಭಯದಲ್ಲೇ ಬದುಕುವಂತಾಗಿದೆ. ಇಂದು ಕೂಡ ಹಾಸನದ ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಬಾಲಗುಳಿ ಗ್ರಾಮಕ್ಕೆ ಸೇರಿದ ಮಲ್ಲೇಶ್ ಗೌಡ ಎಂಬುವವರ ತೋಟದಲ್ಲಿ ಕೂಲಿ ಕಾರ್ಮಿಕನೊಬ್ಬ ಕಾಡಾನೆ ದಾಳಿಯಿಂದ ಸ್ವಲ್ಪದರಲ್ಲೇ ಪಾರಾದ ಘಟನೆ ನಡೆದಿದೆ. ಇಂದು ಸಂಜೆ ಸುಮಾರು 5:30ರ ಸಮಯದಲ್ಲಿ ಮನೆಯ ಹತ್ತಿರ ಇರೋ ನೀರಿನ ಟ್ಯಾಂಕ್ನಿಂದ ನೀರನ್ನು ತರಲು ಹೋದಾಗ ಒಂಟಿ ಸಲಗ ದಾಳಿಗೆ ಮುಂದಾಗಿದೆ. ಕಾಡಾನೆ ತನ್ನ ಸೊಂಡಿಲಿನಿಂದ ಎಳೆಯಲು ಪ್ರಯತ್ನಿಸಿದೆ. ಈ ವೇಳೆ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಕೂಲಿ ಕಾರ್ಮಿಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೂಲತಃ ಸಕಲೇಶಪುರ ತಾಲೂಕಿನ ಹಲಸುಲಿಗೆ ಗ್ರಾಮದ ಇವರು ಕೂಲಿ ಕೆಲಸಕ್ಕಾಗಿ ಅರೇಹಳ್ಳಿಗೆ ಬಂದು ನೆಲೆಸಿದ್ರು. ಸದ್ಯ ಅವರಿಗೆ ಹತ್ತಿರದ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ.
ಇವತ್ತು ಬಾಳಲ್ಲಿ 5:30 ಗಂಟೆ ಸಂಜೆ ಅವ್ನ ಮನೆಯಿಂದ ನೀರು ತರಕ್ಕಿತ್ತು ಟ್ಯಾಂಕ್ ಹತ್ರ. ಟ್ಯಾಂಕ್ನಲ್ಲಿ ಟ್ಯಾಪ್ ಓಪನ್ ಮಾಡಕ್ ಹೋದಾಗ ಆಟೋಮೆಟಿಕ್ ಸಡನ್ ಆಗಿ ಬಂದು ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿದೆ. ಅವನ ಜೀವದಿಂದ ಏನು ಪಾರಾಗಿದ್ದಾನೆ. ಆ ಕಾಲಲ್ಲಿ ಮಾತ್ರ ಪ್ರೆಸ್ ಆದಂಗಿದೆ, ಒಂದು ಸ್ವಲ್ಪ ಇದು ಈ ಕಡೆ ಡ್ಯಾಮೇಜ್ ಆಗಿದೆ, ಇಲ್ಲಿ ಡ್ಯಾಮೇಜ್ ಆಗಿದೆ. ನೀಡಿದ್ದಾರೆ. ಈಗ ಹಾಸನಕ್ಕೆ ಬರೋದು ರೆಫರ್ ಮಾಡಿದ್ದಾರೆ.
ಬರ್ದಿದ್ದಾರಾ?
ಫಸ್ಟ್ ಯಾರು ಬಂದಿದ್ದಾರೆ, ಇನ್ನು ಆರಕ್ಕೆ ಯಾರು ಬಂದಿದ್ದಾರೆ. 6 ಗಂಟೆಗೆ ಒಂದು ಬೆಳಗಿನ ಜಾವ 6 ಗಂಟೆಗೆ ಬಂದು ಸೆಕ್ಯೂರಿಟಿ ಮಾಡಿ ಬಾಗಿಲೆಲ್ಲ ಓಪನ್ ಮಾಡಿ ಆ ಥರ ಎಲ್ಲ ಬಿಟ್ಟಿದ್ದಾರೆ. ಎಲ್ಲಿ ಇರ್ತಾರೆ ಬಿಡಿ ಆನೆ.
ನಮ್ಮ ಸ್ಟಾಫ್ ಬಂದಿದ್ದೀವಿ, ಅಲ್ಲೇ ಕರ್ಕೊಂಡು ನಾನು ಸ್ಟಾಫ್ ಬಂದಿದ್ದೀನಿ.
ಬೆಳಗೊಳ
ಆ ಕಡೆದೆಲ್ಲ
ಹೋಬಳಿ ಹೋಬಳಿ ಇಲ್ಲ ಇಲ್ಲ,
ಹೋಬಳಿ. ಅದೇ ಮಾಲೀಕರ.
ಅಲ್ಸುಗಿ ಎಲ್ಲಿ ಸರ್?
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.